ನಮ್ಮದು ತೋಟದೂರು ಗ್ರಾಮ ಪಂಚಾಯತಿ ಸುಮಾರು ನಲ್ವತ್ತರಿಂದ ಅರವತ್ತು ಮನೆ ಇದ್ದಾವೆ. ಕುಡಿಯೋಕೆ ನೀರು ಮಾಡಿಕೊಡ್ತೀನಿ ಅಂತ ಹೇಳಿ ಸುಮಾರು ಐದಾರು ವರ್ಷದಿಂದ ಮಾಡ್ತೀವಿ ಮಾಡ್ತೀವಿ ಅಂತ ಇದು ಇದೇ ತಂಗ ಆಟ ಆಡಿಸ್ತಾ ಇದ್ದಾರೆ ಪಂಚಾಯತಿ ಮತ್ತು ಪಿ ಡಿ ಒ ಮತ್ತು ತಹಸೀಲ್ದಾರರು ಮತ್ತು ಪಿ ಆರ್ I usual ಇದು ಯಾರು ಅವ್ರ ಹೆಸರು ಅಂತ ಇವತ್ತು ಬಂದಿದ್ರಲ್ಲ ಅವರು ನಟರಾಜ್ ಇಂಜಿನಿಯರ್ ಅಂತ ಸುಮಾರು ಹದಿನೈದು ವರ್ಷದಿಂದ ನಮಗೆ ಹತ್ತು ಹದಿನೈದು ವರ್ಷನೇ ಆಯಿತು, ಸುಮಾರು ವರ್ಷದಿಂದ ಆಟ ಆಡಿಸ್ತಾ ಇದ್ದಾರೆ. ಮತ್ತು ರೋಡಿನ ಕಾಮಗಾರಿನೂ ಅಷ್ಟೇ, ಒಂದೊಂದು ಹಂತ ಹಂತ ಮಾಡ್ತಾರೆ, ಒಂದು ಹಂತ ಮಾಡೋದೇ ಇಲ್ಲ. ಅದು ಮಾಡಿ ಪ್ರಯೋಜನನೇ ಇಲ್ಲ. ಅದು ಯಾವ ಸರ್ಕಾರ ಅನ್ನೋದು ಗೊತ್ತಿಲ್ಲ. ಬಿ ಜೆ ಪಿ ಇದ್ರೂ ಇರ್ಬೋದು, ಕಾಂಗ್ರೆಸ್ ಆದ್ರೂ ಆಗ್ಬೋದು, ದಳ ಆದ್ರೂ ಅದು ಮೂರು ಎಮ್ ಎಲ್ ಎ ಮೂರು ಫಂಡ್ ಆದರೂ ಅವ್ರು ಯಾರು ನುಂಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಎಷ್ಟು ಸರ್ಕಾರ ಕೋಟಿಗಟ್ಟಲೆ ಓದ್ತಾರೆ ಸರ್ಕಾರ, ಜಿಲ್ಲಾ ಪಂಚಾಯತಿನಾದರೂ ಅದ್ರದ್ದು ತಾಲೂಕು ಪಂಚಾಯತಿನಾದ್ರೂ ಆಯ್ತು. ಅದು ಏನಾಗ್ತೈತೆ ಆ ಸರ್ಕಾರ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಳ್ಗೋಡು ವಾಸದಲ್ಲಿ ಜೀವ ಇದಾರ ಸತ್ತಾರ ಅಂತ ಸರ್ಕಾರದವ್ರು ಬರೋದೇ ಇಲ್ಲ ನೋಡೋಕ್ಕೆ. ಇವತ್ತೇನೋ ಬಂದು ಆಶ್ವಾಸನೆ ಕೊಟ್ಟು ಹೋಗ್ಯದ, ಕೊಡ್ತೀವಿ ಮಾಡಿ ಕೊಡ್ತೀವಿ ಅಂತ ಹದಿನೈದು ಇಪ್ಪತ್ತು ದಿವಸದೊಳಗೆ ಏನು ಮಾಡ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲ. ನಮಗೆ ಮೇ ತಿಂಗಳ ಎಂಡೊಳಗೆ ಮಾ ಅಲ್ಲ ಮಾರ್ಚ್ ಮೇ ಒಳಗೆ ನೀರು ಬೇಕು ಒಟ್ಟಿನಲ್ಲಿ, ಕುಡಿಬೇಕಾ ನೀರು ಭದ್ರಾ ನದಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದದೆ.
ತೋಟದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತನೋಡಿ ಗ್ರಾಮದ ಆಳ್ಗೋಡು ವಾಸಿಗಳಾದ ನಾವು ಅರುವತ್ತು ಕುಟುಂಬಗಳು ವಾಸ ಮಾಡ್ಕೊಂಡಿದ್ದು, ನಮಗೀಗ ಜನವರಿಯಿಂದ ಕುಡಿಯೋ ನೀರಿನ ಅಭಾವ ತುಂಬ ಆಗಿದೆ. ಆದ್ದರಿಂದ ನಮಗೆ ಈಗ ಆದಷ್ಟು ಬೇಗ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕಾಗಿದೆ. ಈಗ ನಾವು ವರದಿ ಸುದ್ದಿ ಮಾಧ್ಯಮದಲ್ಲಿ ವರದಿ ಪ್ರಸಾರ ಮಾಡಿದ ನಂತರ ಆರ್ ಐ ಮತ್ತು ವಿಲೇಜ್ ಅಕೌಂಟ್ರು ಬಂದು ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಸದಸ್ಯರುಗಳು, ಪಿ ಡಿ ಒ ಎಲ್ಲ ಬಂದಿದ್ದರು ಮೊನ್ನೆ. ಮತ್ತು ಅದಾದ ನಂತರ ಮೂಡಿಗೆರೆಯಿಂದ ನಟರಾಜ್ ಅಂತ ಇಂಜಿನಿಯರ್ ಮತ್ತು ನಾಗರಾಜ್ ಅಂತವರು ಇವತ್ತು ಬಂದು ನಮಗೆ ಇದು ಕಗ್ನಳದಿಂದ ಪೈಪ್ಲೈನ್ ವ್ಯವಸ್ಥೆ ಮತ್ತು ಸಾಧ್ಯವಾದರೆ ಒಂದು ಕಡೆ ಬೋರಿನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಮತ್ತು ನಮಗೆ ಬರೀ ಆಶ್ವಾಸನೆ ಕೊಡ್ತಿದ್ದಾರೆ ಬಿಟ್ಟರೆ ನಾವು ಇನ್ನೂ ಕುಡಿಯೋ ನೀರಿನ ಸಮಸ್ಯೆ ಯಾವಾಗ ಬಗೆಹರುತ್ತೆ ಅಂತ ನಮಗೆ ಕರೆಕ್ಟಾಗಿ ಯಾವುದೇ ಮಾಹಿತಿ ಇಲ್ಲ. ಬರೀ ಯಾರು ಬಂದರೂ ನಾವು ವರ್ಷವೂ ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ತೀವಿ ಬಿಟ್ಟರೆ ನಮಗೆ ಪರಿಹಾರ ಅಂತೂ ಇವತ್ತಿಗೂ ಸಿಕ್ಕಿಲ್ಲ. ಮತ್ತು ನಮಗೆ ರಸ್ತೆ ತುಂಬ ಹಾಳಾಗಿದೆ ನೋಡಿ, ಇಲ್ಲಿ ರಸ್ತೆ ತುಂಬ ಹದಗೆಟ್ಟು ಹೋಗಿರುತ್ತೆ. ಆ ರಸ್ತೆದು ಇವತ್ತು ಬಂದು ಇಂಜಿನಿಯರ್ ಹತ್ರ ಕೇಳತ್ತಿ ನಮಗೂ ರಸ್ತೆಗೆ ಸಂಬಂಧಪಡಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಈಗ ರಸ್ತೆ ಇನ್ನು ಯಾರನ್ನು ನಾವು ವರ್ಷನೂ ದಿನಾನೂ ಏನೋ ಸುದ್ದಿ ಮಾಧ್ಯಮದವ್ರನ್ನ ಕರೆದು ಪ್ರಕಟಣೆ ಮಾಡ್ತಾನೆ ಇರಬೇಕಾ, ಇಲ್ಲ ನಮಗೆ ಶಾಶ್ವತ ಪರಿಹಾರ ರಸ್ತೆದು ಕುಡಿಯೋ ನೀರಿನ ಮಾಡಿಕೊಡ್ತಾರೆ ಅಂತ ನಮಗೆ ಯಾವುದೂ ಗೊತ್ತಿಲ್ಲ. ಆದಷ್ಟು ಬೇಗ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಒಂದು ತಿಂಗಳು ಅಂತ ಟೈಮ್ ಹೇಳಿದ್ದಾರೆ ಇಂಜಿನಿಯರ್ ಅವರು. ಒಂದು ತಿಂಗಳೊಳಗೆ ಆದಷ್ಟು ಬೇಗ ಎಮ್ ಎಲ್ ಎ ನಯನ ಮೋಟಮ್ಮನವರು ಕರೆದು ಅವ್ರಿಗೆ ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಊರಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಏನು ತೊಂದರೆ ಇದೆ ಅಂತ ಪ್ರತಿ ಗ್ರಾಮ ಗ್ರಾಮದಲ್ಲಿ ಆಳ್ಗೋಡು ಗ್ರಾಮದಲ್ಲಿ ಆದಷ್ಟು ಬೇಗ ಪರಿಶೀಲನೆ ಮಾಡಿ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಆದಷ್ಟು ಬೇಗ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕೇಳ್ತಾ ಇದ್ದೀರಾ ಮತ್ತೆ ಇನ್ನು ಏನ್ ರಸ್ತೆ ವ್ಯವಸ್ಥೆನ ಅಲ್ವಾ? ನಾವನ್ನ ಸಲ್ಲಿಸ್ತೀವಿ. ಈಗ ನಿಮ್ ಮುಂದಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದು ಪಂಚಾಯತ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ತಾರೆ.
ಇರ್ಲಿ ಇರ್ಲಿ.
ಇಷ್ಟು ವರ್ಷ ನೀರಿಂದ ಏನು ಇದಿರಲ್ಲ, ಈ ಸತಿ ಮಳೆ ಕೈ ಕೊಟ್ಟರು.
ಎಲ್ಲ ಕಡೆ ನೀರು ಸಮಸ್ಯೆ, ಎಲ್ಲ ಕಡೆ ನೀರು ಸಮಸ್ಯೆ. ಅಲ್ಲಿ ಕಲ್ಮೆ ಕಳಸ ಕಲ್ಮೆತ್ತಿರ ಬೋರ್ ಇದ್ರದ್ದು ಅದು ನೀರಿಲ್ಲ.
ಏನಂದರೆ, ತನ್ನಡಿ ಗ್ರಾಮದ ಗ್ರಾಮಸ್ಥರುಗಳಾದ ಅಳಗೋಡು ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇರುವ ಬಗ್ಗೆ ದೂರು ಸಲ್ಲಿಸಿರುವ ಮೇರೆಗೆ ಕಳಸ ತಾಲೂಕು ಕಳಸಾವಳಿ ರಾಜಸ್ವ ನಿರೀಕ್ಷಕರು ಹಾಗೂ ವೃತ್ತಕ್ಕೆ ಸಂಬಂಧಪಟ್ಟ ಗ್ರಾಮ ಆಡಳಿತ ಅಧಿಕಾರಿ ಮತ್ತು ತೋಟದೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಭೇಟಿ ನೀಡಿದಾಗ ಗ್ರಾಮಸ್ಥರುಗಳಾದ ನಾವು ಹಾಜರಿದ್ದು ವಿಷಯವನ್ನು ತಿಳಿದುಕೊಂಡಿರುತ್ತೇವೆ. ಅಳಗೋಡು ಗ್ರಾಮದಲ್ಲಿ ಸುಮಾರು ನೂರು ಮನೆಗಳು ಇವೆ. ಅಳಗೋಡು ಗ್ರಾಮಸ್ಥರುಗಳಾದ ನಮ್ಮಗಳಿಗೆ ಬೇಸಿಗೆ ಹಾಗೂ ಮಳೆಗಾಲದಲ್ಲಿ ನೀರಿನ ಸಮಸ್ಯೆ ಇರುತ್ತದೆ. ಗ್ರಾಮಸ್ಥರುಗಳಾದ ನಮ್ಮಗಳಿಗೆ ಕುಡಿಯುವ ನೀರು ಸಮಸ್ಯೆಯನ್ನು ಬಗೆಹರಿಸಬೇಕು, ಶಾಶ್ವತವಾಗಿ ರಿಂಗ್ ಬಾವಿ ನಿರ್ಮಾಣ ಮಾಡಬೇಕು ಹಾಗೂ ರೋಡ್ ರೋಡ್ ವ್ಯವಸ್ಥೆ ಮಾಡಬೇಕು ಎಂದು ಗ್ರಾಮಸ್ಥರುಗಳಾದ ನಾವು ಕೇಳಿಕೊಳ್ಳುತ್ತೇವೆ. ಓದಿಸಿ ಗ್ರಾಮಸ್ಥರು ಕೇಳಿ ಗ್ರಾಮಸ್ಥರುಗಳಾದ ನಾವು ಹೇಳಿ ಬರೆಸಿದ ಮಹಜರ್ ಈ ಕೆಳಗನ್ನ ಸಹಿ ಅಷ್ಟೇ. ಕರೆಕ್ಟಾ? ಪರ್ಮನೆಂಟ್ ರಿಂಗ್ ಬಾವಿ ಕೇಳ್ತಾ ಇದ್ದೀವಿ.
ಇನ್ನೊಂದು ಟ್ರಿಪ್ ನೀನೇ ಹೋಗ್ಬೇಕು.
ನಾವೀಗ ಕಳ್ಸೋದ
ಗ್ಯಾರಂಟಿ ಕೇಳಿ ಗ್ಯಾರಂಟಿ ಬರ್ತೀವಿ ಅಂತ ಹೇಳಿದ್ರು.
ಗ್ಯಾರಂಟಿ ಬರ್ತಾರಲ್ಲ,
ಗ್ಯಾರಂಟಿ ಬರ್ತೀವಿ ಅಂತ ಹೇಳಿದ್ರು.
ಅಲ್ಲ ಸರ, ಅವ್ರು ಸೋಮವಾರ ಬಂದು ತಿರ್ಗಿ ಅವ್ರ ಕೆಲ್ಸ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ತೀರಿ?
ಇಲ್ಲ ಇಲ್ಲ, ನೀವು ಸೋಮವಾರ ಅವ್ರು ಕರೆಕ್ಟಾಗಿ ಬರ್ತಾರೆ. ನೀವು ಭಾನುವಾರ ಸಂಜೆ ಹೇಳ್ಬಿಟ್ರೆ ನಾವು ಜನಗಳೆಲ್ಲ ಇರ್ತೀವಿ. ಮತ್ತೆ ಇವತ್ತಿನ ಥರ ಆಗಬಾರ್ದು.
ನಾನು ಇನ್ನೊಂದ್ಸಲ ಫೋನ್ ಮಾಡ್ತೀನಿ.
ಆಯ್ತಾಯ್ತು, ನೀವು ಭಾನುವಾರ ಕರೆಕ್ಟಾಗಿ ತಿಳ್ಕೊಬಿಟ್ಟು ನೀವು ಭಾನುವಾರ ಸಂಜೆ ನಮ್ಮ ಊರಲ್ಲಿ ಒಂದು ಎರಡು ಜನ ಫೋನ್ ಮಾಡಿ ನಾವೆಲ್ಲರಿಗೂ ಹೇಳ್ಬಿಡ್ತೀವಿ, ಸೋಮವಾರ ಬರಬೇಕು.
ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಸರ್, ಈಗ ನಾವು ರಿಪೋರ್ಟ್ ಸಲ್ಲಿಸ್ತೀವಿ. ಈಗ ಮುಂದಕ್ಕೆ ನಿಮ್ಗೆ ಏನಿದ್ರು ಮೇಡಮ್ ಅವರೇ
ಪಂಚಾಯತ್ ಪಿ ಡಿ ಒಗಳು ಅಧ್ಯಕ್ಷರಿದ್ದಾರೆ,
ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರನ್ನ ನಿಮ್ ಕೆಲಸ ಮಾಡ್ಕೊಡ್ಬೇಕು.
ಹೌದು ಸರ್,
ಈಗ ನೀವು ಹೇಳಿದ್ದೀರಾ, ನಾವು ಪತ್ರಿಕೆ ನಮಗೂ ಪ್ರೆಷರ್ ಇತ್ತು ನಾವು.
ಸರ್, ಅದೇ ಈಗ ನೀರಿನ ಅಭಾವ ಆಳ್ಗೋಡಿ ತುಂಬ ಇದೆ. ಅದು ಈಗ ನೀವು ಬಂದಿದ್ದೀರಿ ಮತ್ತು ಪಿ ಡಿ ಒ ನಮ್ಮ ಊರಿನ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಬಂದಿದ್ದಾರೆ. ಬಂದು ನೀರಿನ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ದೀರಾ. ಒಂದು ಈಗ ಇಲ್ಲಿಗೆ ಆಳ್ಗೋಡು ಕಲ್ಕೋರ ರಸ್ತೆಗೆ ಬೋರಿನ ವ್ಯವಸ್ಥೆ ಮಾಡೋಕ್ಕೆ ಅಂತ ಹೇಳಿದ್ದೀರಿ. ಆದರೆ ನಿಮ್ಗೆ ಯಾವುದ್ರಲ್ಲಿ ಅನುಕೂಲ ಆಗುತ್ತೆ? ನಮ್ಮ ಅರವತ್ತು ಮನೆಗೆ ಆಳ್ಗೋಡಲ್ಲಿ ಇದ್ದವರಿಗೆಲ್ಲ ನೀರು ಬೇಕು. ಅದೇ ನೀವು ನೀವು ಟೈಮಿಂಗ್ಸ್ ಯಾವಾಗ ಹೇಳ್ತೀರಾ, ಒಂದು ಎಷ್ಟಾಗುತ್ತೆ ಅಮೌಂಟು ಅಂತೆಲ್ಲ ಏನು ಹೇಳ್ತೀರಾ ನೀವು ಡಿಸೈಡ್ ಮಾಡಿ.
ಅದೇ ನಾನು ಇವಾಗ ಬಂದು ನಿಮ್ಮ ಇದ್ರ ಪ್ರಕಾರ ಈಗ ಸಮಸ್ಯಾತ್ಮಕ ವಿಲೇಜಲ್ಲಿ ನಿಮಿಷದಲ್ಲಿ ಬಂದಿದೆ. ಸೊ ಬಂದು ನೋಡಿದ್ವಿ, ಮೂರು ಕ ಮೂರು ಭಾಗ ಅಲಗೋಡು ಮೂರು ಭಾಗದಲ್ಲಿ ನಾವೆಲ್ಲ ಚೆಕ್ ಮಾಡಿದ್ವಿ. ಈಗ ಇದು ಕಲ್ಕೋರೆ ಅಂತ ಒಂದು ಭಾಗ, ಇದರಲ್ಲಿ ಟ್ಯಾಂಕ್ ಇದೆ. ಈಗ ನ್ಯಾಚುರಲ್ ವಾಟರ್ ಫುಲ್ ಬತ್ತೋಗಿದೆ. ಸಮಸ್ಯೆ ಈಗ ಮಳೆ ಬಂದಿದ್ರೆ ನಿಮ್ಗೆ ಯಾವ್ದು ಸಮಸ್ಯೆ ಇರ್ತಿರ್ಲಿಲ್ಲ. ಸೊ ಮಳೆ ಬರ್ದರಿಂದ ಈಗ ಜಲ ಬರ್ತಿರೋದ್ರಿಂದ ಈಗ ನಿಮ್ಗೆ ಸಮಸ್ಯೆ ಉಂಟಾಗಿದೆ. ಸೊ ಇದಕ್ಕೆ ನಾವು ಈಗ ಹಳೇದೊಂದು ಸ್ಕೀಮಲ್ಲಿ ಈಗ ಕಲ್ಕೋ ಇರತ್ರ ಹೇಮಾವತಿ ನದಿ ಹತ್ರ ಒಂದು ಭದ್ರಾ ನದಿ ಹತ್ರ ಈಗ ಆಲ್ರೆಡಿ ಒಂದು ಬಾವಿ ಮಾಡಿದ್ದಾರೆ. ಸೊ ಬಾವಿಯಿಂದನ ಪೈಪ್ ಲೈನ್ ಕೊಟ್ಟು ಥ್ರೂ ಇಲ್ಲಿ ಸಪ್ಲೈ ಮಾಡಕ್ಕೆ ನೋಡ್ತೀವಿ. ಅದು ತುಂಬ ಅಮೌಂಟು ಕಾಸ್ಟ್ ಜಾಸ್ತಿ ಆಯಿತು ಅಂತಂದರೆ ಈ ಬೋರ್ವೆಲ್ಲನ್ನು ಒಂದು ಟ್ರೈ ಮಾಡಿ ಇಲ್ಲಿ ಪಕ್ಕದ ಇಲ್ಲೇ ಒಂದು ಹತ್ತು ಮೀಟರ್ ದೂರದಲ್ಲೇ ಅದನ್ನು ಟ್ಯಾಂಕಿ ನೀರು ಡಂಪ್ ಮಾಡೋಕ್ಕೆ ನೋಡಿಬಿಟ್ಟು ಅಲ್ಲಿಂದ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಪೈಪ್ ಲೈನ್ ಇದೆ ಮನೆ ಡಿಸ್ಟ್ರಿಬ್ಯೂಷನ್ ಲೈನು, ಅದ್ರ ಮುಖಾಂತರ ಕೊಡೋಕೆ ಸಾಲ್ವ್ ಮಾಡ್ತೀವಿ. ಇದರಲ್ಲಿ ಎರಡು ಆಪ್ಷನ್ ಇದೆ, ಒಂದು ಪೈಪ್ ಲೈನ್ ಮಾಡ್ಬೋದು, ಇಲ್ಲ ಒಂದು ಟ್ಯಾಂಕ್ ಮಾಡ್ತೀವಿ, ಅಲ್ಲ ಸಾರಿ ಒಂದು ಬೋರ್ವೆಲ್ ಮಾಡ್ತೀವಿ. ಎರಡರಲ್ಲಿ ಒಂದು ಮಾಡಿ ಕೊಡ್ತೀವಿ ನಿಮಗೆ.
ಇದನ್ನು ಆಕ್ಷನ್ ಪ್ಲಾನ್ ಎಲ್ಲ ಸೇರಿಸ್ತಾ ಇದೀವಿ ಇವಾಗ. ಸೇರಿಸ್ಬಿಟ್ಟು ಇನ್ನೊಂದು ಈ ಮುಂಬರಿ ಒಂದು ವಾರ ಹದಿನೈದು ದಿವಸ ಇಲ್ಲ ಒಂದು ತಿಂಗಳೊಳಗಡೆ ಆಕ್ಷನ್ ಅಪ್ರೂವ್ ಆದ ತಕ್ಷಣ ನಾವು ಪರಿಸ್ಬಿಟ್ಟು ನಮ್ಮ ನೀರು ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ಹೌದು, ಯಾವ್ದಾದ್ರು ಒಂದು ವ್ಯವಸ್ಥೆ ಮಾಡಿ.
ಆಮೇಲೆ ಆ ಭಾಗದಲ್ಲಿ ಕೂಡ ಅಲ್ಲಿ ಆಲ್ರೆಡಿ ಬಾವಿ ಇದೆ, ಅಲ್ಲಿ ಪಂಪು ಮೋಟ್ರ್ ಎಲ್ಲ ಆಲ್ರೆಡಿ ಇದೆ, ಚೆಕ್ ಮಾಡ್ತೀವಿ. ಎಲ್ಲ ಓಕೆ ಇತ್ತು ಅಂತಂದರೆ ಆದಷ್ಟು ಅದನ್ನು ಒಂದು ಉಳಿದು ಇನ್ನೇನು ಸ್ವಲ್ಪ ಒಂದು ಇನ್ನೂರು ಮುನ್ನೂರು ಒಂದು ಐನೂರು ಮೀಟರ್ ಇರ್ಬೋದು ಅದು. ಆ ಪೈಪನ್ನು ಕೂಡ ಟ್ರಾನ್ಸ್ಫರ್ ಸೇರಿಸ್ಕೊಂಡು ಅದನ್ನು ಕ್ಲಿಯರ್ ಮಾಡಿ ನಿಮಗೆ ನೀರು ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಎಷ್ಟಾಗಿದೆ ಎಸ್ಟಿಮೇಟ್ ಅಂತ ಅಂದ್ರು.
ಸರ್, ಅದು ಏರಿಯಾ ಗಿರಿಯಾ ಬರಲ್ಲ, ಅವರು ಒಟ್ನಲ್ಲಿ ಕಾಂಟ್ರಾಕ್ಟರ್ ಅಷ್ಟೇ.
ಕಾಂಟ್ರಾಕ್ಟ್. ಈಗ ಅವನೇನು ಹೇಳ್ತಿದ್ದಾನೆ ಅಂದ್ರೆ, ನನಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಬಂದಿತ್ತು ಸರ್, ಅದರಲ್ಲಿ ಬಾವಿ ಮಾಡಿದ್ದೀನಿ, ಪಂಪ್ ಹೌಸ್ ಮಾಡಿದ್ದೀನಿ, ಪೈಪ್ ಲೈನ್ ಮಾಡಿದ್ದೀನಿ, ಕೆ ಬಿ ಕೆಲಸ ಎಲ್ಲ ದುಡ್ಡು ಕಟ್ಟಿದ್ದೇವೆ, ಎಲ್ಲ ಮಾಡಿ ನಾನು ಗ್ರಾಮ ಪಂಚಾಯತಿಗೂ ಹ್ಯಾಂಡೆಡ್ ಓವರು ಮಾಡಿದ್ದೀನಿ. ಅರ್ಥ ಆಯ್ತಾ?
ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ಆಗಿಲ್ಲ ಅಂತ.
ಮಾತು ಕೇಳಪ್ಪ, ನೋಡಿ, ನೀನ್ ನೋಡಿಲ್ಲ, ನಾನು ನೋಡಿಲ್ಲ, ಅವನು ಹೇಳಿದ ಹೇಳಿದ ನೋಡೋಣ, ಪಿ ಡಿ ಒ ಬರ್ತಾನಲ್ಲ.
ಬಂದಿದ್ದಾರೆ. ಇಲ್ಲ ಇಲ್ಲ ಇಲ್ಲ,
ಮಾತಾಡ್ತೀನಿ ನಾನು ಆಮೇಲೆ. ಇಲ್ಲಿಂದ ಏನೋ ಒಂದು ಇನ್ನೂರ ಐವತ್ತು ಮುನ್ನೂರು ಮೀಟರ್ ಪೈಪ್ ಲೈನ್ ಬಾಕಿ ಇದೆ ಅಂತ. ಈಗ ಸ್ವಲ್ಪ ದುಡ್ಡು ಬಂದಿದೆ, ಮೇಡಮ್ ಹೇಳ್ಬಿಟ್ಟು ಅದು ಪೈಪ್ ಲೈನ್ ಒಂದು ಕನೆಕ್ಷನ್ ಕೊಟ್ಟು
ಅಲ್ಲಿ ಜಾಗ ಇತ್ತು, ಇಲ್ಲ ಅಂದ್ರೆ ಅಲ್ಲೇ ಸೈಡಲ್ಲಿ ಜಾಗ ಇನ್ನೊಬ್ರು ಇದ್ದಿದ್ದು, ಅವ್ರನ್ನ ಕರ್ಸ್ಬೇಕು.
ಮಾಡಿ ಹೇಳಿ ಓಪನ್ ಮಾಡ್ರಿ. ನನ್ನ ಹತ್ರ ಇಪ್ಪತ್ತು ವರ್ಷದ ಬಂದು ನಾನು
ಅವರಲ್ಲ, ನಿನ್ನೊಬ್ರು ಇದ್ದಿದ್ದು ಆಲ್ದರವ್ರು ಅಂತ ಹೇಳ್ತೀನಿ, ಅವ್ರು ಇದ್ದಿದ್ದು ಪಿ ಡಿ
ಫೋನ್ ಮಾಡಿ
ಬೈಗೂರಾಗ್ಲಿ ಯಾವ ಊರಾಗ್ಲಿ ಅವ್ರು ಇದ್ದದ್ದು ಹೌದು.
ಸಚಿನ್ ಇಂಜಿನಿಯರ್ ಅದೇನ್ ಕೆಲಸ
ಎಲ್ಲದೂ ವಿಡಿಯೋ ಮಾಡು.
ಇಲ್ಲ ಮೇಲೆ ಇದು ಮಾಡ್ಬೇಕು.
ಎಮ್ ಎಲ್ ಎ ಮೇಡಮ್ ಹತ್ರ
ಮೇಲೆ ಇಲ್ಲ, ನಾವು ಮೇಲೆ ಮೇಡಮ್ ಹತ್ರ ಮಾತಾಡ್ತೀವಿ, ನಮಗೆ ಗೊತ್ತಿರೋ ತರ ಮಾತಾಡ್ತೀವಿ.
ಹಿಂದಿನ ಪಿ ಡಿ ಇದ್ರಲ್ಲ ಸರ್, ಅವನಂತೂ ತೆಗ್ದಾಕ್ತಾನ ಪಿ ಅವನಂತೂ ತೆಗ್ದಾಕ್ತಾನ ಪಿ ಡಿ
ಹೇಳಿ ಅವ್ನಿಗೆ ಮಾತಾಡ್ತೀರಿ, ದುಡ್ಡೇ ಸರ್ ನೋಡೋದು ಬಿಟ್ಟು ಬೇರೆ
ದುಡ್ಡು ಸಾಲಿ ಸರ್, ದುಡ್ಡು ಸಾಲಿ, ಜನಗಳಿಗೆ ಒಂದು ಹೆಲ್ಪ್ ಮಾಡ್ಬೇಕು.
ವಿವೇಕ ಕರೆಸ್ಬಿಟ್ಟು
ಎಷ್ಟು ಟೈಮ್ ಕೊಡ್ತೀವಿ?
ವಿವೇಕನ ಈಗಲೇ ಕರ್ಸಿದ್ರೆ ಒಳ್ಳೇದು ಸರ್.
ಅವ್ರು ಹೊರಗಡೆ ಇದ್ದಾನಂತೆ, ನಾನು ಕರೆದೆ, ಇಲ್ಲೇ ಬಾರಪ್ಪ, ಇಲ್ಲಿ ಸ್ಪಾಟ್ ಅಲ್ಲಿ ಅವ್ರು ಬಂದಿದ್ದಾರೆ, ನೀನ್ ಏನೇನ್ ಮಾಡಿದ್ಯಾ, ಏನ್ ಕಿಸ್ತಿದೆ ನೋಡ್ಲಿಕ್ಕೆ ಕೆಲಸ ತೋರಿಸ್ಬಾ ಅಂತ. ಕೆಲಸ ಮಾಡಿದ್ದೀನಿ ಸರ್, ಅದು ಇದು ಅಂತ ನಾನು ಕರ್ಕೊಂಡೇ ಬರ್ತೀನಿ ಇಲ್ಲಿ.
ಈಗ ಪೈಪ್ ಲೈನ್ ಎಲ್ಲಿ ತನಕ ಮಾಡಿದಾರಂತೆ ಸರ್?
ಇನ್ನು ಸುಮಾರು ಒಂದು ಇನ್ನೂರ ಐವತ್ತು ಮೀಟರ್ ಏನೋ ಮುನ್ನೂರು ಮೀಟರ್ ಪೈಪ್ ಲೈನ್ ಬಾಕಿ ಇದೆ ಸರ್.
ಅದನ್ನ ಟ್ಯಾಂಕಿಗೆ ಬಿಟ್ಟಿದಾರಂತ. ಇನ್ನೊಂದು ಅದರಿಂದ ಮುಂದೆ ಎಲ್ಲಿ ತನಕ ಮಾಡಿದಾರೆ?
ಏನು ನಾನು ಕೇಳಿಲ್ಲ, ಅವ್ನು ಕರ್ಕೊಂಡ್ ಬರ್ತೀನಿ ನಾನು ಬಂದ.
ಸರ್, ಅದು ಏನ್ ಗೊತ್ತಾ, ಅದು ಇವತ್ತೇ ಆದ್ರೆ ಒಳ್ಳೇದು. ನಾವು ಪದೇ ಪದೇ ಎಲ್ಲರೂ ಮನೇಲಿ ಕೆಲಸ ಬಿಟ್ಕೊಂಡು ಇಲ್ಲಿ ಬರಕ್ಕಾಗಲ್ಲ.
ಯಾರಿಗೆ ಬಿಲ್ ಮಾಡಿದ? ಯಾರ ಮನೆ ದುಡ್ಡು ಬಿಲ್ ಮಾಡಿದ್ರೆ? ಅಲ್ಲಿ ಬೋರ್ಡ್ ಹಾಕಿರಲ್ಲ.
ನೀವು ಅವಾಗ ಕೆಲಸ
ಯಾರು ಬಿಲ್ ಬಿಲ್ ಹದಿನೈದು ಲಕ್ಷ ಅಪ್ಪನ ಮನೆ ದುಡ್ಡು, ನನ್ನ ಮನೆ ದುಡ್ಡು.
ಕೆಲಸ ಮಾಡ್ಬೇಕಾದ್ರೆ ಅವಾಗ ನೀವು ಕೇಳ್ಬೇಕು.
ನಮಗೆ ಗೊತ್ತಾ ಇಲ್ಲ ಕುಡಿಯೋ ನೀರು ನಿಲ್ ಬಿಲ್ ಮಾಡ್ಯಾರ ಅಂತ ಮೊನ್ನೆ ಬೋರ್ಡ್ ಹಾಕತ್ತೆ ಗೊತ್ತು.
ರೀ, ಅದು ಹತ್ತೊಂಬತ್ತು ಇಪ್ಪತ್ತರ
ಸರ್ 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 ನೀವು ಹೇಳಿದ್ರಲ್ಲ, ಹೌದು ಹೌದು, ಮೂರು ಸ- ಮೂರು ವರ್ಷದಿಂದ ಕೇಳ್ತಾನೆ ಇದೀವಿ ಸರ್.
ಮೂರ್ ನಾಲ್ಕು ವರ್ಷದಿಂದ ಕೇಳ್ತಾನೆ ಇದೀವಿ.
ಪ್ರತಿ ಗ್ರಾಮ ಸಭೆಯಲ್ಲೂ ಕೇಳಿ.
ಮೂರ್ ನಾಲ್ಕು ವರ್ಷದಿಂದ ನೀವಿರ್ಲಿಲ್ಲ, ಓಕೆ. ಹಿಂದಿನ ಇಂಜಿನಿಯರ್ ಇದ್ರು, ಅವ್ರ ಹತ್ರ ಕೇಳಿದ್ರು, ಅವ್ರ ಹತ್ರನೇ
ನನಗೆ ನೋಡಪ್ಪ, ಈಗ ನನಗೆ ಗಮನಕ್ಕೆ ಬಂದಿದೆ, ನಾನು ಬಂದಿದ್ದೇನೆ.
ಸರಿ, ನಮ್ಗೆ
ಗ್ರಾಮ ಪ್ರತಿ ಗ್ರಾಮ ಸಭೆಯಲ್ಲೂ ಇಂಜಿನಿಯರ್ ಹತ್ರ ಕೇಳಿಲ್ವಂತ.
ಕೇಳಿಲ್ಲ, ನಾವು ಕಡೆ
ಪ್ರತಿ ಗ್ರಾಮ ಸಭೆಯಲ್ಲೂ ಕೇಳಿಲ್ಲ ಅಂತ ಹೇಳಿ ನಾವಿನ್ ಯಾರ ಹತ್ರ ಹೋಗಿ ಕೇಳೋಣ?
ಬಸರಕಟ್ಟೆಯಲ್ಲಿ ಹಂಗೆ ತಹಸೀಲ್ದಾರ್ ಬರ್ತೀನಿ ಅಂತ
ಇಲ್ಲ ಬಿಡಿ.
ತಹಸೀಲ್ದಾರ್ ಬರ್ತೀನಿ ಅಂದ್ರೆ ತಹಸೀಲ್ದಾರ್ ಹತ್ರ ಸಮಿತಾನೆ ತಹಸೀಲ್ದಾರ್ ಇವರು ತಹಸೀಲ್ದಾರ್ ಸಮಿತಾನೆ ಮೂಡಿ ಕಡೆ ಕೊಡುಗೆ ಅಂತ ಹೇಳ್ತೀನಿ. ಅಲ್ಲಿ ಸಮೇತ ಕೇಳಿ ನಾವು ಅಲ್ಲಿ ಸಮೇತ ಬಂದು ನೋಡಿ ಸರ್ ಅಂತ ಹೇಳಿ ಇಲ್ಲೇ ಮೂರು ಹೊಂಡ ತೆಗ್ದಿತ್ತು.
ಬಂದಿದ್ದೇನೆ.
ಹಾ, ಸರಿ.
ಏನಿದೆ ನಾನು ಹೇಳ್ತೀನಲ್ಲ, ನಾನು
ಆಯ್ತು.
ಆಯ್ತು, ನೀವು ಹೊಸಬ್ರು ಇರ್ಬೋದು.
ಈಗ ನಾನು ಬಂದಿದ್ದೇನೆ, ಅದೇನಿದೆ ಸಮಸ್ಯೆ ಸಾಲ್ವ್ ಮಾಡಿಸ್ಕೊಡ್ತೇನೆ.
ಸರಿ, ಸರಿ. ಆಯ್ತು.
ನಮ್ಗೆ ಎಷ್ಟು ದಿನಕ್ಕೆ ಅಂತ ಬೇಕಾ?
ಹಾ, ಇಂಥ ದಿನ ಮಾರ್ಚ್ ಇವತ್ತು ನಾಲ್ಕನೇ ತಾರೀಕು, ಆರನೇ ತಾರೀಕು, ಇಪ್ಪತ್ತನೇ ತಾರೀಕಿನೊಳಗೆ ಆಗ್ಬೇಕು ನಮ್ಗೆ.
ನೋಡ್ರಿ, ಈ ಆಯ್ತು, ನಾನು ನನಗೊಂದು ಆ ಕಡೆ ಒಂದು ಸ್ವಲ್ಪ ಟೈಮ್.
ಆಗಲ್ಲ ಆಗಲ್ಲ, ಅಷ್ಟೇ ಟೈಮ್ ಅಂದ್ರೆ ಮಳೆ ಬೀಳ್ತದೆ ಮತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಆಯ್ತು ಆಯ್ತು.
ಮಳೆ ಬಿದ್ಮೇಲೆ ನಮ್ಗೆ ನೀರ್ ಆಗತ್ತಿಲ್ಲ.
ಟೈಮು ನಾವು ಯಾವತ್ತಂತ ನೀವು ಟೈಮ್ ಹೇಳ್ಬೇಕು, ನಾವು ಕೊಡೋದಲ್ಲ.
ನಮ್ಗೆ ಈಗಲೇ ಕುಡಿಯಕ್ ನೀರಿಲ್ಲ.
ಮಾಡಿರೋದು ಏನೇನು ಅಂತ ಚ- ಈಗ ನಾನು ನೋಡ್ಕೊಂಡು ಹೋಗಿ ಹೋಗ್ತಿದ್ದೇನೆ.
ಈಗ ನೀವು ಯಾರನ್ನೇ ಕರ್ಸಿ ಸರ್, ಜನಗಳ ಮಧ್ಯನೇ ಕರ್ಸಿ.
ಆಯ್ತು, ಮಾಡಿಸ್ಕೊಡೋಣ.
ಜನಗಳ ಮಧ್ಯನೇ ಕರ್ಸಿ.
ನಮ್ಗೆ ಈ ತಿಂಗಳು ಹದಿನೈದು
ನೀವು ಪದೇ ಪದೇ ಸಪರೇಟ್ ಕರ್ದು ಅವ್ರನ್ನೆಲ್ಲ ಮಾತಾಡ್ಸಿ ಇದ್ ಮಾಡೋದು ಬೇಡ. ಜನಗಳ ಮಧ್ಯನೇ ಬರ್ಲಿ. ಬರೋದಾದ್ರೆ
ನೀರ್ ಅಗತ್ಯ ಇಲ್ಲ, ಯಾರಿಗೂ ನೀರ್ ಅಗತ್ಯ ಇಲ್ಲ. ಈಗ ನ್ಯಾರ ನೀರ್ ಅಗತ್ಯ ಇರೋದು ಈಗ.
ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಕಾಂಟ್ರಾಕ್ಟರ್ ಕರೆಸ್ತೀನಿ.
ಮಾಡಿಸ್ಕೊಡ್ತೀನಿ, ಬರೀ ಮಾಡಿ ಮಾಡಿ ಬಾಯಿ ಮತ್ತೆ ಹೇಳಿದ್ರೆ ಸಲ ನಮ್ಮ ಮೊಬೈಲ್ ಅಲ್ಲೆಲ್ಲ ಇಡೇ ಮಾಡ್ತಾರೆ ಅವ್ರನ್ನೆಲ್ಲ.
ಇವ್ರು ಮಾತಾಡಿ ನೀವು ವಿಡಿಯೋ ಮಾಡ್ಕೊ.
ಪೂರ ಹದಿನೈದೇ ದಿವಸ.
ಒಂದ್ ನಿಮಿಷ ಆಯ್ತು, ಸರಿ ಸರ್, ಒಂದ್ ನಿಮಿಷ ಆಯ್ತು. ನೀವು ಮಾಡಿಸ್ಕೊಡ್ತೀರಿ, ಎಷ್ಟು ಟೈಮಲ್ಲಿ ಮಾಡಿಸ್ಕೊಡ್ತೀರಾ ಸರ್?
ಈ ತಿಂಗಳ ಎಂಡ್ ಒಳಗಡೆ ನಾನು ಅದನ್ನು
ಮತ್ತೆ ಸರ್, ಇದು ಆಳ್ಗೋಡಿಗೆ ಎರಡ್ ಕಡೆ ಲೈನ್ ಈ ರೋಡಲ್ಲಿ ಹೋಗಿದೆ ನಮ್ ನೋಡಿ ಅಲ್ಲಿ.
ನೋಡ್ರಿ, ಅನುದಾನ ಏನಿದೆ ಈಗಿದೆ
ಅರವತ್ತು ಮನೆಗೂ ನೀರ್ ಬೇಕು ಸರ್ ಇದು.
ಅರವತ್ತು ಮನೆ ಇದೆ, ಅರವತ್ತು ಅರವತ್ತು
ಅರವತ್ತು ಮನೆಗೂ ನೀರು ಬರ್ಬೇಕು ಸರ್, ಅರವತ್ತು ಮನೆಗೆ ನೀರು ಬರ್ಬೇಕು.
ನೀರು ಆಗ್ಲೇಬೇಕು ಹಾಕಿದ್ದಾರೆ, ಇನ್ನು ಕಂಪ್ಲೀಟ್ ಆಗಿದೆ. ಅದನ್ನ ಕಂಪ್ಲೀಟ್ ಮಾಡಿ ನೀರು ಬರೋ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ.
ಕೇಳಿಲ್ಲ, ಇಂಜಿನಿಯರ್ ಆಗ್ಲಿ ಯಾರ ಬಂದ್ರ "ಆ, ಸರಿ ನಾವು ಮಾಡ್ರಿ ಸರ್ ಅಂತೇಳಿ ಇಷ್ಟು ದಿನ ಹೇಳ್ತಿದ್ವಿ. ಇನ್ನು ಮೇಲೆ
ಸರ್ ನೀರು ಅವ್ರೊಂದ್ ಜೀವ ಅಲ್ಲ, ಬೇರೆಗಳು ಇದ್ದಾರೆ ಅಂತ ಜೀವ ಕುಡಿಯರ್ ನೀರು ಹತ್ತು ಇಪ್ಪತ್ತಾರು ಎತ್ತರ ನೀರು ಬೀಳ್ತದೆ.
ಸರ್ಕಾರದಿಂದ
ಈಗ ವಿಚಾರ ಗೊತ್ತಾಗಿದೆಯಲ್ಲಪ್ಪ, ಇವತ್ತು ತಾನೇ ಬಂದಿದ್ದೇನೆ. ವಿಚಾರ ಬಂದ ನಾನು ಬಂದಿದ್ದೇನೆ. ಅದೇನಿದೆ, ನಾನು ಎಮ್ ಎಲ್ ಎ ಮೇಡಮ್ ಹತ್ರ ಮಾತಾಡ್ತೇನೆ. ಇದು ಸ್ವಲ್ಪ ಅನುದಾನ ಯಾವ್ದ್ರಲ್ಲಿ ತೊಗೊಂಡ್ಬಿಟ್ಟು ಕಂಟಿನ್ಯೂ ರೋಡಿನ ನಮಗೆ ಬರೋದು. ಅದಕ್ಕೆ ಅದು ನೀರಿಂದ ಏನಿದೆ ಅದನ್ನ ನಾನು ಸರಿ ಮಾಡಿಸಿಕೊಡ್ತೀನಿ.
ಮುಡಿಗೇರಿ ಪ್ಯಾಟಿಲ್ ಮನೆ ಕಟ್ಸ್ಕೊಡಿ ಅಂತ ನಾವು ಕೇಳ್ತಿಲ್ಲ. ಯಾವ್ದು ಬೇಡ ನಮಗೆ ಕುಡಿಯೋ ನೀರು. ನಮಗೆ ಮುಡಿಗೇರಿ ಪ್ಯಾಟಿಲ್ ಲಾಡ್ಜ್ ಕಟ್ಸ್ಕೊಡಿ, ಮನೆ ಕಟ್ಸ್ಕೊಡಿ ಅಂತ ನಾವು ಕೇಳ್ತಿಲ್ಲ. ಕುಡಿಯೋ ನೀರು, ಕುಡಿಯೋ ನೀರು, ಕುಡಿಯೋ ನೀರು ಬದ್ರನದಿದೆ. ಮತ್ತೆ ಬೋರ್ ಮತ್ತೆ ಒಂದು ಜನಿಗೆ ನೀರು ಕೊಡ್ತಾವ, ಅದ್ರ ದನ ನೀರು ಕೊಡ್ತಾವ.
ಆಗಿರೋದು ಅಲ್ಲ ರೀ. ಇವಾಗ ನಾನು ಹೇಳ್ದೆ ಕೇಳಿ. ಅಲ್ಲ, ಈಗ ನಾ ಬಂದಿರೋದು ಸಾಲು ಮಾಡಂತ ಬಂದಿರೋದು. ನೀವು ಹಳೆ
ಸರ್, ನಾವು ಕೇಳ್ತಾರೆ ನಾಲ್ಕು ವರ್ಷದಿಂದ ಎಲ್ಲೋಗಿದ್ರಿ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಬೇಡ. ಇದು ಸಮಸ್ಯೆ ಅಲ್ಲ, ಮೂರು ವರ್ಷದಿಂದ ಹೇಳ್ತೇನೆ ನಾನು, ಮೂರು ವರ್ಷದಿಂದ ಹೇಳ್ತಿಲ್ವ ಇಲ್ಲ ಸರ್?
ಸಮಸ್ಯೆ ಆಗಲ್ಲ ಮಾರ್ರೆ. ಈಗ ಬಗೆಹರಿದ ಕೆಲಸ ಹಿಂದಿನ ಇವ್ರು ಏನ್ ಮಾಡಕ್ಕಾಗುತ್ತೆ?
ಸರ್
ಇದ್ರಲ್ಲ, ಮೂರು ವರ್ಷದಿಂದ ಇದ್ರಲ್ಲ, ಯಾರು ಇವರೇ ಇದ್ರಲ್ಲ.
ಕೇಳಿದೀವಿ. ಎಲ್ಲರೂ ಮಾಡ್ಕೊಡೋಣ ಮಾಡ್ಕೊಡೋಣ ಇವತ್ತವರೆಗೂ ಮಾಡಿಲ್ಲ.
ಇಲ್ಲಿದ್ದವ್ರನ್ನ ಯಾಕೆ ಕೇಳಿಲ್ಲ?
ಓ, ಇಲ್ಲಿದ್ದವ್ರನ್ನ ಎಲ್ಲರೂ ಕೇಳಿದೀವಿ ಪುಟ್ಟಣ್ಣ.
ಅಧಿಕಾರಿಗಳನ್ನ ಯಾಕೆ ಕೇಳಿಲ್ಲ?
ಎಲ್ಲರನ್ನು ಕೇಳಿದೀವಿ.
ಸುಮ್ಮನೆ ನೀವು ನಿಂತ್ಕೊಳ್ಳಿ. ನೀವು ಸುಮ್ಮನೆ ನಿಂತ್ಕೊಳ್ಳಿ.
ಶಾಶ್ವತ ಪರಿಹಾರ ಬೇಕು ಸರ್.
ಸರ್, ನೀವೇನ್ ಮಾಡ್ಬೋದು? ನೀವೇನ್ ಸೊಲ್ಯೂಷನ್?
ನೀನು ನೋಡಕ್ಕೆ ಹೋಗಿಲ್ಲ, ನೋಡೋಣ ಅಂತ.
ನೋಡೋಣ, ಬನ್ನಿ ಬನ್ನಿ ಎಲ್ಲರೂ ಹೋಗೋಣ.
ಹೋಗೋಣ, ಮಾತಾಡಿ.
ನಾವು ತೋಟದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಳುಗೋಡು ವಾಸಿಗಳು. ನಾವು ಇಲ್ಲಿ ಅರವತ್ತು ಕುಟುಂಬಗಳು ವಾಸವಾಗಿದ್ದೇವೆ. ನಮಗೆ ಬೇಸಿಗೆ ಬಂತು ಅಂದ್ಕಡೆ ಕುಡಿಯೋ ನೀರಿನ ಸಮಸ್ಯೆ ಶುರುವಾಗುತ್ತೆ. ನಮಗೆ ಭದ್ರಾ ನದಿಯಿಂದ ಒಂದು ನಾಲ್ಕು ವರ್ಷಗಳ ಹಿಂದೆ ನೀರು ಕೊಡಬೇಕಂತೇಳಿ ಟ್ಯಾಂಕ್ ಮಾಡಿ ಎಲ್ಲ ವ್ಯವಸ್ಥೆ, ಪೈಪ್ ಎಲ್ಲ ವ್ಯವಸ್ಥೆ ಮಾಡಿದರು. ಅದು ಅರ್ಧಕ್ಕೆ ನಿಲ್ಲಿಸಿ ಅದನ್ನು ಇದು ಮಾಡಿದ್ದಾರೆ, ಬಿಲ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದ್ರದ್ದು ನೀರಿಂದು ಕಾಮಗಾರಿ ಅದು ಅಲ್ಲಿಗೆ ನಿಂತೋಯ್ತು. ಆಮೇಲೆ ಈಗ ನಮಗೆ ಇಲ್ಲಿ ನಾವು ಕುಡಿತಿರೋ ನೀರು ನೀರಲ್ಲಿ ಇದು ಮಾಡೋಣ ಅಂದರೆ ಅಲ್ಲಿ ಎಲ್ಲೂ ನೀರು ಬರ್ತಾಯಿಲ್ಲ ಈಗ, ಎಲ್ಲ ಬತ್ತಿ ಹೋಗಿದೆ ನೀರು. ಹಾಗಾಗಿ ಈಗ ಈಗ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ. ಒಟ್ಟು ಕುಡಿಯೋಕ್ಕೆ ನೀರು ಬೇಕು, ಒಟ್ಟು ಒಂದು ಇವಾಗ ಒಂದು ವಾರದೊಳಗೆ ನಮಗೆ ನೀರು ಬೇಕು. ನಾವು ಏನೇನೋ ಮಾಡಿ ಈಗ ಎಲ್ಲಿಂದ ತಂದ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಆಮೇಲೆ ರಸ್ತೆದು ಸಮಸ್ಯೆ ಇದೆ ನಮಗೆ, ಅದಿರಲಿ. ಈಗ ನೀರಿಂದು ಇಮಿಡಿಯೇಟ್ಲಿ ನೀರಿಂದು ಬೇಕು ಅನ್ನೋದಕ್ಕಾಗಿ ಎಲ್ಲ ನಾವು ನ್ಯೂಸಿಗೆಲ್ಲ ಕೊಟ್ಟು ಇದು ಮಾಡಿದ್ದು. ಮೊನ್ನೆ ಒಂದು ನಾಲ್ಕು ದಿವಸದ ಹಿಂದೆ ಆರ್ ಐ ಮತ್ತು ವಿಲೇಜ್ ಇವರು ವಿ ಎ ಮತ್ತು ಆರ್ ಐ ಅವ್ರ ಹೆಸರು ಏನು ಮೆಹಬೂಬು, ಆಮೇಲೆ ಇವ್ರು ಬಂದಿದ್ದರು. ಆಮೇಲೆ ಏನೋ ಸ್ವಲ್ಪ ಭರವಸೆ ಕೊಟ್ಟು ಹೋಗಿದ್ದಾರೆ. ಅದು ನ್ಯೂಸಿಗೆ ಕೊಟ್ಟ ಮೇಲೆ ಅವರು ನ್ಯೂಸಲ್ಲಿ ವರದಿ ನೋಡಿ ಬಂದಿದ್ದವರು. ಆಮೇಲೆ ಮೂರು ದಿವಸದ ಮೇಲೆ ಇವರು ಇಂಜಿನಿಯರು, ಮೂಡಿಗೆರೆಯಿಂದ ಇಂಜಿನಿಯರು ಮತ್ತು ಎ ಇ ಅವರೆಲ್ಲ ಬಂದಿದ್ದರು, ನಟರಾಜನವರು ಬಂದಿದ್ದರು. ಅವರು ಬಂದು ಭರವಸೆ ಕೊಟ್ಟಿದ್ದಾರೆ. ಏನು ಅಂದರೆ ನೀರು ಮಾಡಿಕೊಡ್ತೀವಿ, ಆಮೇಲೆ ನೀರಿಂದು ಪೈಪ್ಲೈನ್ ದೂರ ಆದರೆ ಬೋರ್ ವ್ಯವಸ್ಥೆ ಮಾಡ್ತೀವಿ ಅಂತೆಲ್ಲ ಭರವಸೆ ಕೊಟ್ಟು ಹೋಗಿದ್ದಾರೆ. ಏನು ಒಟ್ಟು ನಮಗೆ ನೀರಿನ ವ್ಯವಸ್ಥೆ ಇಮಿಡಿಯೇಟ್ಲಿ ಆಗಬೇಕಾಗಿದೆ ಈಗ. ಅದು ಏನು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಮಾಡಿಕೊಡ್ಲಿ ನಮ್ಗೆ ಅಂತ ಅರ್ಜೆಂಟ್.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.